Movie ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ತೆಗ್ದಿದ್ದಾರೆ. ಒಳ್ಳೆ ಎಲ್ಲ ಸ್ಟೋರಿ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ಮನುಷ್ಯತ್ವದ ಮುಖ್ಯವಾಗಿ ಮಾನವೀಯತೆ, ಮನುಷ್ಯತ್ವ ಮುಖ್ಯ. ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡ್ಬೇಕಾದ ಮೂವಿ.
ಸೂಪರ್ ಆಗಿದೆ.
ಪರಿಸರ ಉಳಿಸೋ ತರ ಇದೆ ಸರ್, ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ನೋಡಿ.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ ಮೂವಿ. ಒಂದು ಜನಗಳಿಗೆ ಏನು ಇನ್ಫಾರ್ಮೇಶನ್ ಕೊಡ್ಬೇಕು ಒಳ್ಳೆ ರೀತಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಮೂವಿ.
ಸೀರಿಯಲ್ ಹಾಡು ಎಲ್ಲ ಸಖತ್ತಾಗಿದೆ, ಎಲ್ಲ ಚೆನ್ನಾಗಿದೆ, ನೋಡ್ಬೋದು.
ಮೂವಿ ತುಂಬಾ ಚೆನ್ನಾಗಿದೆ. ಶಂಕರ್ ಅವರು ಮೊದಲನೇ ಡೈರೆಕ್ಷನ್ ಅನ್ಸೋದಿಲ್ಲ. ಮತ್ತೆ ಪ್ರತಿಯೊಂದು ಬರುವ ಪಾತ್ರಗಳೆಲ್ಲಾನು ಹೀರೋಗಳೇನೆ. ಹೀರೋನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಶಂಕರ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಾಹಿತ್ಯ ತುಂಬಾ ಚೆನ್ನಾಗಿದೆ, ಹಂಸಲೇಖ ಅವರು ತುಂಬಾ ಚೆನ್ನಾಗಿ ಮ್ಯೂಸಿಕ್ ಕೊಟ್ಟಿದ್ದಾರೆ. ವಿ ಪ್ರಕಾಶ್ ಅವರು, ವಿಜಯ ಪ್ರಕಾಶ್ ಸರ್ ತುಂಬಾ ಚೆನ್ನಾಗಿ ಹಾಡಾಡಿದ್ದಾರೆ. ಹಿಂದ್ಗಡೆ ಬರೋ ಪಾತ್ರಗಳೆಲ್ಲಾನು ಹೀರೋಗಳೇನೆ, ಒಂದೊಂದು ಪಾತ್ರನು ತುಂಬಾ ಚೆನ್ನಾಗಿ ಜೀವ ತುಂಬಿದ್ದಾರೆ. ಸಿನಿಮಾ ನೋಡ್ರಿ, ಎಲ್ಲರೂ ಇಷ್ಟ ಬೀಳ್ತೀರಾ. ಎಮೋಷನಲ್ ಇದೆ ಸಿನಿಮಾ. ಮತ್ತೆ ಪ್ರಕೃತಿ ಪರಿಸರದ ಬಗ್ಗೆ ಎಲ್ಲ ತುಂಬಾ ತೋರಿಸಿದ್ದಾರೆ. ತುಂಬಾ ಸೂಪರ್ ಆಗಿದೆ ಮೂವಿ ಅಂತೂ. ಶಂಕರ್ ಅವ್ರಿಗೆ ಮತ್ತೆ ಆ ತಂಡಕ್ಕೆಲ್ಲ ಒಳ್ಳೇದಾಗ್ಲಿ. ಸಿನಿಮಾ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ನಮ್ಮ ಪರಿಸರದ ಬಗ್ಗೆ, ಕನ್ನಡ ಸಿನಿಮಾ ಬಗ್ಗೆ ಒಳ್ಳೆ ಅದ್ಭುತ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪಿ ವಿ ಶಂಕರ್ ಮೊದಲನೇ ಸಿನಿಮಾ ಆದ್ರಿಂದ ಅವರ ಡೈರೆಕ್ಷನ್ ತುಂಬಾ ಅದ್ಭುತವಾದಂತ ಡೈರೆಕ್ಷನ್ ಬಂದಿದೆ ಸರ್. ಅದ್ರಲ್ಲಿ ಎರಡನೇ ಮಾತಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಆರ್ಟಿಸ್ಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಮತ್ತೆ ಹೀರೋಯಿನ್ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಪರಿಸರ ಬಗ್ಗೆ ತೋರಿಸಿದ್ದಾರೆ. ಅದು ಮೆಚ್ಚುವಂತ ಸಿನಿಮಾ. ಕನ್ನಡ ಸಿನಿಮಾ ಚೆನ್ನಾಗಿದೆ, ಎರಡನೇ ಮಾತಿಲ್ಲ. ಆಲ್ the best, ಒಳ್ಳೇದಾಗ್ಲಿ.
ಪರಿಸರ ಉಳಿಸೋದ್ರ ಬಗ್ಗೆ ಒಳ್ಳೆ ಎಮೋಷನ್ ಆಗಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ.
ಸಖತ್ತಾಗಿದೆ ಅಣ್ಣ. ಪಾಗಡದಿಂದ ಬಂದವ್ರೆ ನಮ್ ಶಂಕರಣ್ಣ, ಕನ್ನಡ ಇಂಡಸ್ಟ್ರಿಗೆ ತಂದವ್ರೆ. ಒಳ್ಳೆ ಸೋಲ್ಮೇಟ್ ಸಿನಿಮಾನ ಅಣ್ಣ, ಸಖತ್ತಾಗೈತೆ.
ಮೂವಿ ಒಂದ್ಸತಿ ಅಲ್ಲ, ಎರಡ್ ಸತಿ ಅಲ್ಲ, ಐದ್ ಸತಿ ನೋಡಿದ್ರು ಬೇಜಾರಾಗಲ್ಲ. ಅಮ್ಮ ಕಾವ್ಯಮ್ಮ ಆಗ್ಬಿಡ್ಬೇಕು.
ಕ್ಲೈಮ್ಯಾಕ್ಸ್ ಮಾತ್ರ ಅಳು ಬರ್ತದಣ್ಣ, ಅಳು ಬರುತ್ತೆ ಕ್ಲೈಮ್ಯಾಕ್ಸ್ ಮಾತ್ರ ನಿಜವಾಗ್ಲು.
ಸೂಪರ್ ಸರ್, ಸೂಪರ್, ತುಂಬಾ ಚೆನ್ನಾಗಿದೆ.
ಸೂಪರ್ ಸಿನಿಮಾ ಅಣ್ಣ, ಒಂದು ಒಳ್ಳೆ ಮಾರಲ್ ಇದೆ ಅಣ್ಣ ಸಿನಿಮಾದಲ್ಲಿ, ಬಂದ್ ನೋಡಿ ಅಣ್ಣ.
ಚೆನ್ನಾಗಿದೆ ಸರ್, ಸೂಪರ್ ಚೆನ್ನಾಗಿತ್ತು.
ಒಳ್ಳೆ ಸಿನಿಮಾ.
ಸೂಪರ್ ಸರ್, ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು, ಮಕ್ಕಳು ಎಲ್ಲ ನೋಡ್ಬೋದು. ಸೂಪರ್ ಆಗಿದೆ. ಎಲ್ಲ ಪರಿಸರದ ಬಗ್ಗೆನೂ ಚೆನ್ನಾಗಿದೆ, ಎಲ್ಲ ಇದೆ, ಸೂಪರ್ ಆಗಿದೆ, ಎಲ್ಲ ಸೂಪರ್.
ಚೆನ್ನಾಗಿದೆ ಮೂವಿ, ಕನ್ನಡ ಮೂವಿ ಚೆನ್ನಾಗಿದೆ, ನೋಡ್ಬೋದು.
ಆಕ್ಟರ್ಸ್ ಕೂಡ ಎಲ್ಲ ತುಂಬಾ ಸೂಪರ್ ಇದ್ದಾರೆ. ಬಟ್ ಯಾವ್ದು ಆಕ್ಟಿಂಗ್ ಹೊಸದು ಅಂತಲ್ಲ, ಎಲ್ಲ ಒಳ್ಳೆ ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್ ತರ ಕಾಣಿಸ್ತಾರೆ. ಎಲ್ಲ ತುಂಬಾ ಆಕ್ಟಿಂಗ್ ಚೆನ್ನಾಗಿದೆ. ಒಳ್ಳೆ ಪರಿಸರ ಬಗ್ಗೆ, ಎನ್ವೈರನ್ಮೆಂಟ್ ಬಗ್ಗೆ ಒಳ್ಳೆ ಮೆಸೇಜ್ ಕೊಟ್ಟಿದೆ ಮೂವಿ. ಮತ್ತೆ ಮೇಕಿಂಗು, ಸಾಂಗ್ಸ್ ಅಂತೂ ಹಂಸಲೇಖ ಅವ್ರು ಕೊಟ್ಟಿದ್ದಾರೆ. ಸಾಂಗ್ಸ್ ಸೂಪರ್ ಹಿಟ್ ಸಾಂಗ್ಸ್, ಎಲ್ಲ ಸಾಂಗ್ಸ್ ನಂಬರ್ 1 ಸಾಂಗ್ಸ್. ಚೆನ್ನಾಗಿದೆ ಮೂವಿ, ತುಂಬಾ ಚೆನ್ನಾಗಿದೆ, ನೋಡ್ಬೋದು ಫ್ಯಾಮಿಲಿ ಸಮೇತ. Thank you.
Sir, movie ತುಂಬಾ ಚೆನ್ನಾಗಿದೆ. ಇದ್ರಲ್ಲಿರೋ ಪರಿಸರದ ಬಗ್ಗೆ ಅವ್ರಿಗಿರೋ ಪ್ರೀತಿ, ಹೀರೋಯಿನ್ಸ್ಗಳ ಮಧ್ಯೆ ಇರುವಂತ emotional connected to love story and ನಮ್ ನೇಚರ್ ಮೇಲೆ ಅವ್ರಿಗಿರೋ ಅಭಿಮಾನ ಎಲ್ಲಾನು ತುಂಬಾ ಚೆನ್ನಾಗಿ ಬಂದಿದೆ. ಸ್ವಲ್ಪ ಎಮೋಷನಲ್ ಆಗ್ಬಿಟ್ವಿ, ಅಷ್ಟು ಚೆನ್ನಾಗಿದೆ movie. 100 days guarantee, super.
ಚೆನ್ನಾಗಿದೆ ಸರ್. ಹಾರರ್ ಚೆನ್ನಾಗಿದೆ ಅಂಡ್ ಲೈಕ್ ಸಸ್ಪೆನ್ಸ್ ಆಗಿದೆ. ಫುಲ್ ಮೂವಿ ಫುಲ್ ಫಸ್ಟ್ ಇಂದ ಲಾಸ್ಟ್ ವರೆಗೂ ಸಸ್ಪೆನ್ಸ್ ಇದೆ. ಅಂಡ್ ಅದರಲ್ಲೂ ನೇಚರ್ ಬಗ್ಗೆ ಫುಲ್ ಚೆನ್ನಾಗಿ ಹೇಳಿದ್ದಾರೆ. ಪರಿಸರ ಅಂದ್ರೆ ಏನು ಅಂತ ತೋರ್ಸ್ಕೊಟ್ಟಿದ್ದಾರೆ. So it's a decent movie, ಚೆನ್ನಾಗಿದೆ, ನೋಡ್ಬೋದು.
ಮೇಡಮ್, ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ಎಲ್ಲರೂ ಫುಲ್ ಖುಷಿಯಾಗಿ ಬರ್ತಿದ್ದಾರೆ. ಟ್ರೇಲರ್ ನಲ್ಲಿ ನೋಡಿದಂತ ಕಂಟೆಂಟ್ ಒಂದು ಪರಿಸರದ ಬಗ್ಗೆ ಒಂದಷ್ಟು ಜನಕ್ಕೆ ಅರ್ಥ ಆಗಿದೆ, ಸಾಂಗ್ಸ್ ಎಲ್ಲ ಇಷ್ಟ ಆಗಿದೆ. ಸೊ ನಿಮಗೆ ಇಷ್ಟು ಜನದ ಮಧ್ಯೆ ಕುತ್ಕೊಂಡು ಸಿನಿಮಾ ನೋಡೋದು ಹೇಗೆ ಅನಿಸ್ತಾ ಇದೆ?
ಅದೇ ಇವಾಗ ನೀವು ಸ್ಟಾರ್ಟಿಂಗ್ ಈವೆಂಟ್ ಅಲ್ಲೆಲ್ಲ ಹೇಳ್ತಾ ಇದ್ರಿ, ಸ್ವಲ್ಪ ಟ್ರೈಲರ್ ನೋಡಿದ್ರೆ ತುಂಬಾ ಈವೆಂಟ್ಸ್ ಅನ್ಸುತ್ತೆ, ಏನಾದ್ರು ಕನ್ಫ್ಯೂಷನ್ಸ್ ಆಗುತ್ತಾ ಅಂತ. ಬಟ್ ಮೂವಿ ನೋಡಿದ್ಮೇಲೆ ಎಲ್ಲರಿಗೂ ಗೊತ್ತಾಗ್ತಾ ಇದೆ ತುಂಬಾ ಕ್ಲಾರಿಟಿ ಇದೆ ಅಂತ. ಅಂಡ್ ಎಲ್ಲರಿಗೂ ಏನಂದ್ರೆ ಮೇನ್ ಕ್ಲೈಮ್ಯಾಕ್ಸ್ ಎಮೋಷನ್ ತುಂಬಾ ಇಷ್ಟ ಆಗ್ತಾ ಇದೆ. ಎಲ್ಲರ ಆಕ್ಟಿಂಗ್ ಯಾರೇ ಇದು, ಇವಾಗ ನಾವೆಲ್ಲ ಆಕ್ಟಿಂಗ್ ಯಾರ್ಯಾರು ನಟರು ಇದೀವಿ, ಆರ್ಟಿಸ್ಟ್ ಇದೀವಿ, ನಾವೆಲ್ಲ newcomers, mix of all the senior artist ಯಾರ್ಯಾರು ಇದ್ದಾರೆ. ಸೊ ಎಲ್ಲೂ ನ್ಯೂ ಕಮರ್ಸ್ ಅನ್ಸ್ತಿಲ್ಲ. ಅಂಡ್ ನನಗೇನೆ ಆಕ್ಚುಲಿ ಲಾಸ್ಟ್ ಕ್ಲೈಮ್ಯಾಕ್ಸ್ ಎಮೋಷನ್ ನೋಡಿ ನಂಗೂ ತುಂಬಾ ಎಮೋಷನಲ್ ಆಯ್ತು. ತುಂಬಾ ಜನ ಎಮೋಷನಲ್ ಆಗ್ಬಿಟ್ಟಿದ್ದಾರೆ. ಸೊ ಆಕ್ಚುಲಿ ತುಂಬಾ ಖುಷಿ ಆಗ್ತಾ ಇದೆ. ಸೊ ಇಷ್ಟು ವರ್ಷದ ಒಂದು ಶ್ರಮ ಪರಿಶ್ರಮ ನಮ್ ಶಂಕರ್ ಸರ್ದು ಅಂಡ್ ನಮ್ಮೆಲ್ಲರದು. ಸೊ ಎಲ್ಲರಿಗೂ ಖುಷಿ ಆಗ್ತಾ ಇದೆ, ಇಷ್ಟ ಪಡ್ತಾ ಇದಾರೆ ಅನ್ನೋದೇ ದೊಡ್ಡ ಖುಷಿ.
ನಿಮಗೆ ಕ್ಲಾರಿಟಿ ಸಿಗ್ತಾ ಮೇಡಮ್?
ನಿಮ್
ನೋಡಿ, ಇಲ್ಲೇ ಇದಾರೆ ಪ್ರಸನ್ನ.
ಪ್ರಸನ್ನ ಅವ್ರಿಗೆ ಅವಾಗ್ಲೇನೆ ಹೇಳ್ದೆ.
ಸಿನಿಮಾ ನೋಡಿ ಚೆನ್ನಾಗಿರ್ಲಿಲ್ಲ ಅಂದ್ರೆ ನೀವು ಬಿಡಲ್ಲ ಅಂದಿದ್ರಿ.
ಅದೇ ಇವಾಗ ನೀವು ಧೈರ್ಯವಾಗಿ ನನ್ನ ನಂಬರ್ ಹಾಕಿ
ಇವಾಗ ಏನ್ ಹೇಳ್ತೀರಾ ನೀವ್ ಹೇಳಿ, ಈಗ ಏನ್ ಹೇಳ್ತೀರಾ ನೀವು?
ಇವಾಗ ಹಾಕ್ತೀನಿ ಡೈಲಾಗ್
ನೀವ್
ನಿಮ್ಮ ವಿಡಿಯೋ.
ನಂಬರ್.
ಹೇಳಿ ಮೇಡಮ್, ಏನ್ ಅನ್ನಿಸ್ತು?
ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾ.
ದಯವಿಟ್ಟು ತುಂಬಾ ಖುಷಿ ಆಗ್ತದೆ, ಯಾಕಂದ್ರೆ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಜನ ಇಷ್ಟು ಒಂದು ಸಪೋರ್ಟ್ ತೋರಿಸ್ತಾರೆ. ಆಮೇಲೆ ಕ್ಲೈಮ್ಯಾಕ್ಸ್ ಅಲ್ಲಿ ಹೋಗ್ತಾ ಹೋಗ್ತಾ ತುಂಬಾ ಕನೆಕ್ಟ್ ಆದ್ರು. ಅಕ್ಕಪಕ್ಕ ನೋಡ್ಬೇಕಾದ್ರೆ ಎಲ್ಲರ ಕಣ್ಣಲ್ಲೂ ನೀರು. ತುಂಬಾ ಖುಷಿ ಆಯ್ತು. ಒಂದು ಎಮೋಷನ್ ತುಂಬಿರೋಂಥ ಕಂಟೆಂಟ್ ಎಲ್ಲ ಅವ್ರು ಎಂಜಾಯ್ ಮಾಡೋದು. ಆಮೇಲೆ ಸಾಂಗ್ಸ್ ಅಲ್ಲೆಲ್ಲ ವಿಷಲ್ ಹೊಡಿಯೋದು ಅದೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ತುಂಬಾ ಇಷ್ಟಪಡ್ತೀರಾ. ತುಂಬಾ ಖುಷಿ ಆಗ್ತಾ ಇದೆ. Thank you so much Shankar sir. ಎಲ್ಲದಕ್ಕೂ ಇವರೇ ಮೇನ್ ಕಾರಣ. ಒಂದು ಒಳ್ಳೆ ಔಟ್ಪುಟ್ ಕೊಟ್ಟಿದ್ದಾರೆ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ. ಕನ್ನಡ ಸಿನಿಮಾ ಮೂಲಕ ಒಂದು ಒಳ್ಳೆ ಕೊಡುಗೆ ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ದಯವಿಟ್ಟು ಇದನ್ನ ಉಳಿಸಿ ಅಂತ ಕೇಳ್ಕೊತೀನಿ.
ಮತ್ತೊಂದು ಮುಖ್ಯವಾದ ವಿಷಯ ಅಂತಂದ್ರೆ, ಈ ಸಿನಿಮಾನ ಯಾರು ಬಂದ್ಬಿಟ್ಟು ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಿದವರು ಅಥವಾ ಯಾರ ಕೆಳಗಡೆನೂ ಅಸಿಸ್ಟೆಂಟ್ ಆಗಿ ಅಸೋಸಿಯೇಟ್ ಆಗಿ ಏನೂ ಕೆಲಸ ಮಾಡ್ದೇನೆ ಫಸ್ಟ್ ಟೈಮ್ ಡೈರೆಕ್ಟರ್ ಮಾಡಿರುವಂತಹ ಶಂಕರ್ ಸರ್ ಅವರಿಂದಾನೇ ಈ ಸಿನಿಮಾ ಆಗಿರೋದು. ಅಂಡ್ ಎಲ್ಲಾ ಸಿನಿಮಾಗಳಲ್ಲೂ ಕೂಡ ಒಂದು ಕನ್ಫ್ಯೂಷನ್ ಇರುತ್ತೆ. ಇವ್ರು ತುಂಬಾ ನೀಟಾಗಿ ಸ್ಟೋರಿನ ಹೇಳಿದ್ದಾರೆ. ಏನ್ ಜನಕ್ಕೆ ವಿಷಯ ತಿಳಿಸ್ಬೇಕು ಅದನ್ನ ತುಂಬಾ ನೀಟಾಗಿ ಹೇಳಿದ್ದಾರೆ, ಎಲ್ಲೂ ಯಾವ ಕನ್ಫ್ಯೂಷನ್ ಇಲ್ದೇನೆ. ಸೊ ಕೂತ್ಕೊಂಡು ಯಾರೇ ಒಂದು ಕಂಪ್ಲೀಟ್ ಫ್ಯಾಮಿಲಿ ನೋಡುವಂತ ಸಿನಿಮಾ, ಏನೋ ಒಂದು ವಲ್ಗ್ಯಾರಿಟಿ ಇಲ್ಲ, ಎಲ್ಲೂ ಕೂಡ ನಿಮ್ಗೆ ಬೋರ್ ಅಂತ ಅನ್ಸಲ್ಲ. ಎಲ್ಲ ಸಾಂಗ್ಗಳು ಚೆನ್ನಾಗಿದೆ, ಒಂದು ಕಮರ್ಷಿಯಲ್ ಎಂಟರ್ಟೈನ್ಮೆಂಟ್. ಸೊ ದಯವಿಟ್ಟು ಎಲ್ಲರೂ ಬಂದ್ಬಿಟ್ಟು ಸಿನಿಮಾ ನೋಡಿ. ಯಾಕಂದ್ರೆ ಈ ತರ ಸಿನಿಮಾಗಳು, ಈ ತರ ಒಳ್ಳೆ ಸಿನಿಮಾಗಳು ಬಂದಾಗ ನೀವು ಫಸ್ಟ್ ವೀಕ್ ಅಟ್ಲೀಸ್ಟ್ ಒಂದ್ ಫಸ್ಟ್ ಫೇಸ್, ಒಂದ್ ಫಸ್ಟ್ ಲೇಯರ್ ಆಡಿಯನ್ಸ್ಗಳಿಗೆ ನಾವು ರೀಚ್ ಆಗ್ಬೋದು. ಬಟ್ ಅಲ್ಲಿಂದ ಮೌತ್ ಪಬ್ಲಿಸಿಟಿ ಆದ್ರೆ ಮಾತ್ರ ಸಿನಿಮಾಗಳು ಉಳ್ಕೊಳ್ಳುತ್ತೆ. ಸೊ ದಯವಿಟ್ಟು ನಿಮ್ಮ ಮೀಡಿಯಾ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ವಿಷಯನ ಸ್ಪ್ರೆಡ್ ಮಾಡಿ. ನಾವೇನು ಅಂದ್ರೆ ನಾವು ಹೇಳಿದ್ವಿ ಅಂತ ಹೇಳಿ ನೀವು ಸ್ಪ್ರೆಡ್ ಮಾಡೋದು ಬೇಡ. ನೀವು ಕೂಡ ನೋಡಿದಿರ ಸಿನಿಮಾ, ನಿಮ್ಗೆ ಏನ್ ಅನ್ಸಿದೆ ಅದನ್ನೇ ಬರೀರಿ. Definitely I am sure like ಇದೊಂದು ಒಳ್ಳೆ ಸಿನಿಮಾ ಆಗುತ್ತೆ. ಯಾಕಂದ್ರೆ ಈ ತರ ಜಾನರ್ಗಳು, ಈಗ ಒಂದು ಊಟ ಅಂದ್ಮೇಲೆ ಅದರಲ್ಲಿ ಎಲ್ಲಾ ತರದ ಬಗೆಗಳು ಇರುತ್ತೆ. ಸೊ ಅದರಲ್ಲಿ ಈಗ ಕಂಟೆಂಟ್ ಸಿನಿಮಾಗಳು ಬರುತ್ತೆ, ಕಮರ್ಷಿಯಲ್ ಸಿನಿಮಾಗಳು ಬರುತ್ತೆ, ಒಂದು ಒಳ್ಳೆ ಮೆಸೇಜ್ ಇರುತ್ತೆ. ಸೊ ಇದ್ರಲ್ಲಿ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಒಂದು ಒಳ್ಳೆ commercial cinema with a very good message. So ಇವತ್ತಿನ ದಿನದಲ್ಲಿ ನೀವು ಬೆಂಗಳೂರಲ್ಲೇ ನೋಡ್ಬೋದು, ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗೋದಕ್ಕೆ ಫುಲ್ ಟ್ರಾಫಿಕ್ ಅಲ್ಲಿ ನಿಮ್ಗೆ ಉಸಿರಾಡೋಕ್ ಗಾಳಿನೂ ಸಿಗದಂಗೆ ಹೋಗ್ತೀರಾ, ಯಾಕಂದ್ರೆ ಮರಗಳಿಲ್ಲ. ಸೊ ಆ ಒಂದು ಒಳ್ಳೆ ಮೆಸೇಜ್ ನ ಇವ್ರು ಈ ಸಿನಿಮಾ ಮುಖಾಂತರ ಹೇಳಿದ್ದಾರೆ. ಸೊ ದಯವಿಟ್ಟು ಇದಕ್ಕೆ ಹಂಸಲೇಖ ಅವರ ಮ್ಯೂಸಿಕ್ ತುಂಬಾ ಅಂದ್ರೆ ತುಂಬಾ ಸಾಥ್ ಕೊಟ್ಟಿದೆ. ಸೊ ಅದನ್ನು ಕೂಡ ಇದು ಮಾಡಿ. ಹಾಗೆ ಎಲ್ಲ ಸೀನಿಯರ್ ಆರ್ಟಿಸ್ಟ್ಗಳಿದ್ದಾರೆ. ನನಗೆ ಎಸ್ಪೆಷಲಿ ಶರತ್ ಲೋಹಿತಾಶ್ವ ಅವರ ಪರ್ಫಾರ್ಮೆನ್ಸ್ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ಸೊ ದಯವಿಟ್ಟು ಎಲ್ಲರೂ ಈ ಸಿನಿಮಾ, ಈ ವಿಷಯನ ಸ್ಪ್ರೆಡ್ ಮಾಡಿ. ಒಬ್ಬ ಹೊಸ ನಿರ್ದೇಶಕ, ಒಬ್ಬ ಹೊಸ ನಿರ್ಮಾಪಕ, ಅವರ ಒಂದು ಮೊದಲನೇ ಪ್ರಯತ್ನಕ್ಕೆ ಶಕ್ತಿ ಸಿಗ್ಲಿ ಅಂತ ಕೇಳ್ಕೊಳ್ತೀನಿ. Thank you so much.
ಈ ಶಂಕರ್.
ಈ ಚಿತ್ರದ ಬಗ್ಗೆ ನಾನು ಹೇಳಬೇಕು ಅಂತ ಹೇಳಿದ್ರೆ, film is nothing but a director's media. ಯಾವಾಗ್ಲೂ ಅವರ ಪರ್ಸೆಪ್ಷನ್ ಏನು, ಮತ್ತೆ ಅವರ ಇಂಟ್ರೆಸ್ಟ್ ಏನು, ಮತ್ತೆ ಅವರಿಗಿರುವಂತ ಕಾಳಜಿಗಳೇನು, ಮತ್ತೆ ಅವರ ಎಕ್ಸ್ಪ್ರೆಷನ್ಸ್ ಏನು, ಮತ್ತೆ ಅವ್ರು ಯಾರನ್ನ ಕಾಸ್ಟ್ ಮಾಡ್ಕೊಂಡು ಅದನ್ನ ಕರೆಕ್ಟ್ ಆಗಿ ಪೋರ್ಟ್ರೇ ಮಾಡ್ತಾರೆ, ಇದಿಷ್ಟೇ ಒಂದು ಚಿತ್ರದ ಬೆನ್ನೆಲುಬಾಗಿರುತ್ತೆ. ಮತ್ತೆ ಅದೇ ದೊಡ್ಡ ಶಕ್ತಿಯಾಗಿರುತ್ತೆ ಕೂಡ. ಮತ್ತೆ ಆಕ್ಟ್ ಮಾಡುವಂತ ಅಷ್ಟು ನಟರು ಆ ಪಾತ್ರಗಳಿಗೆ ಜೀವ ತುಂಬುವಂತ ಪ್ರಯತ್ನ ಮಾಡ್ತಾ ಇರ್ತಾರೆ ಆ ಸಂದರ್ಭಕ್ಕೆ ಮಾತ್ರ. ಅದು ಬಿಟ್ರೆ ನೆಕ್ಸ್ಟ್ ಶಾಟ್ ನಲ್ಲಿ ಅವ್ರು ಬೇರೆ ಇನ್ಯಾವ್ದು ಸಿಚುವೇಶನ್ಸ್ ಕೊಟ್ಟೋಗಿರ್ತಾರೆ. ಆದ್ರೆ ಇಷ್ಟು ಕಾಲ ಅದನ್ನ ಗಟ್ಟಿಯಾಗಿ ತಡೆದಿಟ್ಕೊಂಡು ತಾನು ಹೇಳಬೇಕಾದಂತ ಜೀವನ ಪ್ರೀತಿಯನ್ನ ಹೇಳಬೇಕು, ಮತ್ತೆ ಪರಿಸರದ ಬಗ್ಗೆ ಕಾಳಜಿಯನ್ನ ಹೇಳಬೇಕು, ಭಾಷೆ ಬಗ್ಗೆ ಹೇಳಬೇಕು, ಮಣ್ಣಿನ ಬಗ್ಗೆ ಹೇಳಬೇಕು, ಮತ್ತೆ ತುಂಬಾ ವಿಷಯಗಳ ಬಗ್ಗೆ ಅವರು ಇದರಲ್ಲಿ ಚರ್ಚೆ ಮಾಡಿದ್ದಾರೆ. ಮತ್ತೆ ಅದನ್ನ ತುಂಬಾ ಕ್ಲಿಯರ್ ಆಗಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಅವರ ಪ್ಯಾಷನ್ಗೆ a very big success to him, very big success. ಯಾಕಂದ್ರೆ ತುಂಬಾ ನಿರ್ದೇಶಕರಿಗೆ ಮೊದಲೇ ಒಂದ್ ಎರಡ್ ಮೂರ್ ಶಾರ್ಟ್ಸ್ ಗಳೆಲ್ಲ ಮಾಡಿ ಆದ್ಮೇಲೆ ಮತ್ತೆ ಅದ್ರಿಗೆ ಯಾಕೋ ಪಿಕ್ಚರ್ ಸರಿ ಹೋಗ್ತಿಲ್ಲ ಅಂತ ಬಿಟ್ಬಿಡುವಂತ ಸಂದರ್ಭಗಳು ತುಂಬಾ ಇರುತ್ತೆ. ಆದ್ರೆ ಕೊನೆಯ ತನಕ ಅದನ್ನ ಗಟ್ಟಿಯಾಗಿ ಹಿಡ್ಕೊಂಡು ತಾನು ನಂಬಿರೋದನ್ನ ಎಕ್ಸಿಕ್ಯೂಟ್ ಮಾಡಿ ಇವತ್ತು ನಿಮ್ಮೆಲ್ಲರ ಮುಂದೆ ಅದನ್ನ ತೋರಿಸಿದ್ದಾರೆ. ಅದಕ್ಕಾಗಿ ಈ ಚಿತ್ರ ಓಡ್ಲೇಬೇಕು. ಅವರು ಅಂತ ನಿರ್ದೇಶಕರು ಮತ್ತೆ ಅಂತ ಪ್ರೊಡ್ಯೂಸರು, ಫಸ್ಟ್ ಟೈಮ್ ನಿರ್ದೇಶಕರು, ಇಂಥವ್ರು ಗೆಲ್ಲೇಬೇಕು. ಇಂಥವ್ರು ಗೆಲ್ಲೋದ್ರಿಂದ ನಮಗೆ ಮತ್ತಷ್ಟು ಒಂದು ಒಳ್ಳೆ ವಿಷಯಗಳು ಸಿಗುತ್ತೆ. Thank you very much.
ಎಲ್ರಿಗೂ ನಮಸ್ಕಾರ. ನಿನ್ನೆ ನಮ್ಮ ಪ್ರೀತಿಯ ವಿಷ್ಣು ದಾದಾ ಅವರ ಹುಟ್ಟುಹಬ್ಬ. ಇವತ್ತು ನಮ್ಮ ಕನಸಿನ ಕೂಸು ಸೋಲ್ಮೇಟ್ಸ್ ಹುಟ್ಟುಹಬ್ಬ ರಿಲೀಸ್ ಆಗಿದೆ.
ಏನಿಲ್ಲ, ನಮ್ಮ ಕೆಲಸ ಆಚೆ ಕಡೆ ಬಂದಿದೆ. ಎಲ್ಲ ಕನ್ನಡ ಜನತೆ, ನಮ್ಮ ವಿಷ್ಣುದಾದ ಅಭಿಮಾನಿಗಳಿಗೂ ಒಂದೇ ಒಂದು ಕೇಳ್ಕೊಂತೀನಿ, ದಯವಿಟ್ಟು ಈ ಸಿನಿಮಾನ ಉಳಿಸ್ಕೊಡಿ. ನೀವು ಒಂದ್ಸಲ ಬಂದು ಥಿಯೇಟರ್ ಬಂದು ಸಿನಿಮಾ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋದು ಭರವಸೆಯಿಂದ ಹೇಳ್ತಿದ್ದೀನಿ. Thank you. ಮತ್ತೆ ವಿಷ್ಣುದಾದ ಕೂಡ ಒಂದು ಸಣ್ಣ ಒಂದು ಬಿಟ್ಟು ಬರುತ್ತೆ ಒಂದು ಸಾಂಗಲ್ಲಿ, ಅದೆಲ್ಲ ನೀವು ಕೂಡ ನೋಡಿರ್ತೀರಾ. ಹೇಗೆ ಅನಿಸ್ತಿದೆ ಅಂತ ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದೀವಿ. ದಯವಿಟ್ಟು ಪ್ರಮೋಟ್ ಮಾಡಿ, ಕನ್ನಡ ಸಿನಿಮಾನ ಉಳಿಸಿ. ಸೋಲ್ಮೇಟ್ಸ್ ಪರಿಸರ ಪ್ರೇಮಿ ನಿಮ್ಗೆ ಹೇಗೆ ಅನಿಸಿದೆ ಅನ್ನೋದನ್ನ ಈ ಜನತೆಗೆ ತೋರಿಸಿ ಅನ್ನೋದಕ್ಕೆ ಕೇಳ್ಕೊಂತಿದ್ದೀನಿ. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ನಿಮ್ಮ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ಎಲ್ಲರ ಜೊತೆ ಹಂಚ್ಕೊಳ್ಳಿ. ಕನ್ನಡ ಸಿನಿಮಾನ ಉಳಿಸಿ. Thank you, thank you sir.
Sir, ಅದು ವಿಷ್ಣು ಸರ್ ಯೂಸ್ ಮಾಡಿದ್ದಾರೆ ಪ್ರಮೋಷನ್?
ಪರ್ಮಿಷನ್ ತಗೊಂಡಿದ್ದೆ, ಮೇಡಮ್. ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ ಮೇಡಮ್. ಮೊದಲು ತಗೊಂಡೇ ಇದು ಮಾಡಿದ್ದು. ಹಾ, ಇವರು.
ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಶಂಕರ್ ಸರ್ ಡೈರೆಕ್ಷನ್ ಮೊದಲನೇ ಸಿನಿಮಾ ಡೈರೆಕ್ಷನ್ ಅಂತ ಅನ್ಸಿಲ್ಲ, ತುಂಬಾ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ನನ್ನೊಂದು ಚಿಕ್ಕ ಡೈಲಾಗು, ಸರ್ಕಾರಿ ಕೆಲಸ ಬೇಗ ಆಗಲ್ಲ ಅಂತ. ಸಿನಿಮಾನು ಬೇಗ ಆಗಲ್ಲ, ಆದ್ರೂ ಬಂದಿದೀವಿ. ಕನ್ನಡ ಸಿನಿಮಾನ ಉಳಿಸ್ಕೊಡಿ, ಕನ್ನಡ ಸಿನಿಮಾ ಥಿಯೇಟರ್ ಅಲ್ಲೇ ಬಂದು ನೋಡಿ ಅಂತ ಹೇಳ್ಕೊತೀನಿ.
ಎಲ್ಲ ಮೀಡಿಯಾದವ್ರು ನಮಗೆ ಹೊಸಬರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಒಂದು ದೊಡ್ಡ thank you. Kannada ಜನತೆ ಹೊಸಬರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you ಎಲ್ಲರಿಗೂ.